ಆ ಕಾರಣಕ್ಕೋಸ್ಕರ ಇವತ್ತಿನಿಂದ ಈ ತಾಲೂಕು ಕಚೇರಿಗೆ ಕಾಂಗ್ರೆಸ್ ಆಫೀಸಿನ ನಾಮ ನಾಮಫಲಕವನ್ನು ಅಳವಡಿಸಿದ ಮೂಲಕ ಈ ಹೋರಾಟವನ್ನು ನಾವು ಪ್ರಾರಂಭಗೊಳಿಸಲಿಕ್ಕಿದ್ದೇವೆ. ಕಾಂಗ್ರೆಸ್ ಏಜೆಂಟ್ ತಹಶೀಲ್ದಾರರಿಗೆ, ಕಾಂಗ್ರೆಸ್ ಏಜೆಂಟ್ ತಹಶೀಲ್ದಾರರಿಗೆ ಶೇಮ್ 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 ಶೇಮ್. ನಾಚಿಕೆಟ್ಟ ಬೆಳ್ತಂಗಡಿ ತಹಶೀಲ್ದಾರಿಗೆ, ನಾಚಿಕೆಟ್ಟ ತಾಲೂಕ್ ತಹಶೀಲ್ದಾರಿಗೆ, ನಾಚಿಕೆಟ್ಟ ಬೆಳ್ತಂಗಡಿ ಪೊಲೀಸ್ ಅಧಿಕಾರಿಗಳಿಗೆ, ನಾಚಿಕೆಟ್ಟ ಬೆಳ್ತಂಗಡಿ ಪೊಲೀಸ್ ಅಧಿಕಾರಿಗಳಿಗೆ, ನಾಚಿಕೆಟ್ಟ ಪೊಲೀಸ್ ಅಧಿಕಾರಿಗಳಿಗೆ, ನಾಚಿಕೆಟ್ಟ ಪೊಲೀಸ್ ಅಧಿಕಾರಿಗಳಿಗೆ, ಬೆಂಗಳೂರಿನ ಅಲೆಮಾರಿಯ ಕೈಗೊಂಬೆ ಬೆಳ್ತಂಗಡಿ ಪೊಲೀಸ್ ಅಧಿಕಾರಿಗಳಿಗೆ, ಬೆಳ್ತಂಗಡಿ ಬೆಂಗಳೂರಿನ ಕಾಗೆ ಕೈಯಡಿ ಕೆಲಸ ಮಾಡ್ತಕ್ಕಂಥ ತಾಲೂಕಿನ ದಂಡಾಧಿಕಾರಿಗೆ ಧಿಕ್ಕಾರ, ಧಿಕ್ಕಾರ. ನಮ್ಮನ್ನುದ್ದೇಶಿಸಿ ವಿಧಾನ ಪರಿಷತ್ನ ವಿಪಕ್ಷದ ನಾಯಕ ಆಯನ ತಲೆ ಕಡ್ಪಡು ಒಂದು ಪನೊಂದಿತ್ತೇರಿ ಪದೊಂದಿತ್ತೇರ. ಅಪಗ ಒಂಜಿಲ ಎಫ್ I R ದಿವಂಗತ ವಸಂತ್ ಬಂಗೇರ್ನ ಮಿತ್ತು ಮಲ್ದೀಜಿರಿ. ಯಾನೊಂದು ನಿನ್ನ ನಿನ್ನ ಅಮ್ಮೇರ್ನ ಪೊಲೀಸ್ ಸ್ಟೇಷನ್ ಅಂದು ಕೇಳ್ನಕ್ಕೆ ಎನ್ನ ಮಿತ್ತು ಎಫ್ I R ಮಲ್ತೇರ್ಂದಾಂಡ ಆನಿ ವಸಂತ್ ಬಂಗೇರ್ ಪನ್ನಂಚಿತ್ನ ಬೇವರ್ಸಿ ನಾಯ್ದ ಮಗ ಸುಳೆ ಮಗನ ಈ ಪೊಲೀಸ್ ತಗಲು ಒತ್ತಂದಿರಿ ನಾಂಡು. ಐಕ್ಯನ ಅಭಿನಂದನೆ ವಸಂತ್ ಬಂಗೇರಿ ಕೊರ್ಪುನು ಒತ್ತಂದ್ ಪೋಯಿ ಲೆಕ್ಕ ಮಲ್ತೇರತ್ತಾರೆ, ಒತ್ತಂದ್ ಲೆಕ್ಕ ಮಲ್ತೇರತ್ತ. ಇನಿ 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 ಬೆಳ್ತಂಗಡಿ ತಾಲೂಕುದ ತಹಶೀಲ್ದಾರರಿಗೆ ಅನಂತ ಕೇಂದ್ರ ಬಿಚ್ಚ ಬಿಡಪ್ಪೆ. ಆರು ಮರಣಿ ಕಾಂಗ್ರೆಸ್ ಸರ್ಕಾರ ಬತ್ತಿ ಬುಕ್ಕ ಏನಂಜಿ ರಡ್ಡು ಜನ ದೋಸ್ತಿನ ಕಳ್ಳ ಬಂಡರಿಗೆ, ಸರ್ bjp ಸರ್ಕಾರ ಇರಬೇಕಾದ್ರೆ ನನಗೆ ಕುತ್ತಿಗೆ ಹಿಡಿದಂತ ಆಗ್ತಾ ಇತ್ತು, ಒಂದು ರೂಪಾಯಿ ಆಗ್ತಾ ಇರ್ಲಿಲ್ಲ. ಈಗ ಕಾಂಗ್ರೆಸ್ ಬಂದ ನಂತರ ಇದು ನಂದೇ ರಾಜ್ಯ, ಲೂಟಿ ರಾಜ್ಯ ಆಗಿಬಿಟ್ಟಿದೆ. ನನಗೆ ಎಷ್ಟು ಬೇಕಾದರೂ ನೈಂಟಿ ಫೋರ್ ಸಿ ಅಲ್ಲಿ ಕೇಳ್ಬೋದು, ಎಷ್ಟು ಬೇಕಾದರೂ ಅಕ್ರಮ ಸಕ್ರಮದಲ್ಲಿ ತೊಳಿ ತಗೊಳ್ಬೋದು, ಎಷ್ಟು ಬೇಕಾದರೂ ಅಕ್ರಮ ಮರಳುಗಾರಿಕೆಯಲ್ಲಿ ತಗೊಳ್ಬೋದು, ಎಷ್ಟು ಬೇಕಾದರೂ ಅಕ್ರಮ ಗಣಿಗಾರಿಕೆಯಲ್ಲಿ ತಗೊಳ್ಬೋದು. ಒಂದು ಪನ್ನೆತ್ತ ಸಾಕ್ಷಿಯೇ ಪ್ರಮೋದ್ ಹಪ್ತ ಕೊರಂದಕ್ಕೆ ಪ್ರಮೋದ್ನ ಗಣಿಗಾರಿಕೆಗೆ ರೈಡ್ ಮಲ್ತನ ಈ ತಹಸೀಲ್ದಾರ್. ಅಂಡ್ ಪ್ರಮೋದ್ ಅಕ್ರಮ ಗಣಿಗಾರಿಕೆ ಮಲ್ತನ ತಪ್ಪೆ ಯಾನ ಒತ್ತನ ತಹಸೀಲ್ದಾರ್ ಸುಬ್ಬಾಪುರ ಮಠ್ರೆ ಕಾಂಗ್ರೆಸ್ ವಾಮಗೆಲ ಮೂಲ ಅಕ್ರಮ ಮರಳುಗಾರಿಕೆ ಮಲ್ತೊಂದಿಜ್ಜನ, ಕಾಂಗ್ರೆಸ್ ಏರ್ನ ಮೂಲ ಅಕ್ರಮ ಗಣಿಗಾರಿಕೆ ಮಲ್ತೊಂದಿಜ್ಜರ, ಸುಬ್ಬಾಪುರ ಮಠನ ಈರ್ನ ಜೀವಡೆ ಈ ಅಂಬೇಡ್ಕರ್ ಕೊರ್ನಂಚಿನ ಸಂವಿಧಾನದ ಕಾಕಿ ಅಂದಂಡ ಎಲ್ಲೆರ್ದು ಬೊಕ್ಕ ಕಾಂಗ್ರೆಸ್ bjp ತೂವಂದೆ ಅಕ್ರಮ ಗಣಿಗಾರಿಕೆ ಉಂತಾಲೆ, ಅಕ್ರಮ ಮರಳು ಮಾಫಿಯನ್ ಉಂತಾಲೆ. ಈಜಿಂದ ಈರ್ನ ಈರ್ನ ಈರ್ ಪಾಡೊಂದು ನಾವು ಫೇಕ್ ಕಾಕಿ ನಾನು ಪನ್ಪೆ ಅಂದು ಡೋಂಗಿ ಕಾಕಿ. ಈರ್ ಕಾಂಗ್ರೆಸ್ ಏಜೆಂಟ್ ಲೆಕ್ಕ ಇನ್ನು ಕೆಲಸ ಮಾಡ್ತಂದ್ರೆ ನಾನು Belthangady ಬರ್ತದೆ. ಕೋಡೆ ಬೈಯಾಗಿ ಮುರಣಿ ಬೈಯಾಗ ಕೇಂಡೇನ್ ಶಶಿರಾಜನ ಟೀಚರ್ ಶಶಿರಾಜನ ಬುಧರ್ ದಯಪಾಡಿಯರ್. ಇಲ್ಲ ಸರ್, ನಾನು ಹೇಳಿದ್ದಲ್ಲ ಸರ್, ತಹಶೀಲ್ದಾರ್ ಹೆಸರು ಕೊಟ್ಟಿದ್ದಾರೆ. ತಹಶೀಲ್ದಾರ್ ಕೆಂಡೆ ಅಲ್ಲ ರೀ, ಶಶಿರಾಜ್ಗೂ ಇದಕ್ಕೆ ಸಂಬಂಧನೇ ಇಲ್ಲ, ಶಶಿರಾಜ್ ಹೆಸರು ಹೇಗೆ ಹಾಕಿದ್ರಿ? ಇಲ್ಲ ಸರ್, ನಾನು ಹೆಸರೇ ಕೊಡ್ಲಿಲ್ಲ, ಅದು ಇನ್ಸ್ಪೆಕ್ಟರ್ ಹಾಕಿದ್ದು. ಮೆಕ್ಲಿಗೆ ಅಮ್ಮೆ ಏರಿಂದ ಹೆಜ್ಜಿ, ಮೆಕ್ಲಿಗೆ ಅಮ್ಮೆ ಏರಿಂದ ಹೆಜ್ಜಿ, ನಿಗ್ಲಿಗೆ ತಾಕತ್ತಿತ್ತಿಂಡ ಸುಬ್ಬಾಪುರ ಮಠ ನಿಮಗೆ ತಾಕತ್ತಿದ್ರೆ, ತಹಶೀಲ್ದಾರ್ ನಿಮಗೆ ಪೃಥ್ವಿ ಸಾನಿಕಂ ನಿಮಗೆ ತಾಕತ್ತಿದ್ರೆ ನೀವು ಒಪ್ಪಿಕೊಳ್ಳಿ, ನಾನು ಹಾಕಿದ್ದು ಹೆಸರು ಅಂತ ಒಪ್ಪಿಕೊಳ್ಳಿ. ನೀವು ನೀವ್ ಯಾಕೆ ಜಾರಿಸ್ತೀರಿ ನಾನಲ್ಲ ನಾನಲ್ಲ ಅಂತ ಹೇಳಿ, ನಾನವನಲ್ಲ ನಾನವನಲ್ಲ ಅಂತ ಹೇಳಿ ಯಾಕೆ ನೀವು ತಪ್ಪಿಸ್ತೀರಿ? ಅಣ್ಣ, ನಿಮಗೆ ನೀವು ಯಾಕೆ ಜಾರಿಸ್ತೀರಿ ಅಂತ ಹೇಳಿದ್ರೆ ನಿಮಗೆ ಗೊತ್ತುಂಟು, ಇನ್ನು ನಾಲ್ಕನೇ ತಾರೀಕು ಕಳೆದ ನಂತರ ಸಿದ್ದರಾಮಯ್ಯ ಅವರು ಮನೆಗೆ ಹೋಗ್ತಾರೆ, ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರ್ತದೆ ಎನ್ನುವಂಥದ್ದು ನಿಮಗೆ ಗೊತ್ತುಂಟು. ಆ ಕಾರಣಕ್ಕೋಸ್ಕರ ನೀವು ಜಾರಿಸ್ತಾ ಇದ್ದೀರಿ. ಸತೀಶಣ್ಣ ಹೇಳಿದ್ರು ನಾವು ಅಧಿಕಾರದಲ್ಲಿರ್ಬೇಕಾದ್ರೆ ದ್ವೇಷ ರಾಜಕಾರಣ ಮಾಡ್ಲಿಲ್ಲ ಅಂತ ಹೇಳಿ. ಆದ್ರೆ ಬೆಳ್ತಂಗಡಿಯಲ್ಲಿ ದ್ವೇಷ ರಾಜಕಾರಣ ಮಾಡ್ತಕ್ಕಂಥ ಸ್ಥಿತಿ ಇರ್ಲಿಲ್ಲ ನಮಗೆ ಕಳೆದ ಐದು ವರ್ಷ. ಯಾವಾಗ ಮಲ್ಲೇಶ್ವರಂನಿಂದ ಒಂದು ಕಾಗೆ ಹಾರಿಕೊಂಡು ಇಲ್ಲಿ ಬಂತು, ಅವತ್ತು ಶುರು ಆಯ್ತು, ಅವತ್ತು ಶುರು ಆಯ್ತು ಈ ತಾಲೂಕಿನಲ್ಲಿ ದ್ವೇಷದ ರಾಜಕಾರಣ. ನೆನ್ಪಿಟ್ಕೊಳ್ಳಿ, ಕಾಗೆಗೆ ಬಂದೂಕು ಬೇಡ, ಬಿಲ್ಲು ಪಗರಿ ಕಲ್ಲಿದ್ದು ಎಂಜಿನ ಮನ್ಪುನೈಕೆ ಕಲ್ಬುರಿ ಕಲ್ಬಿರು ಯಾವು ಕಲ್ಬಿರುಡು ಬೆಳ್ತಂಗಡಿನ ಕಾಗೆಯನ್ನು ಮಲ್ಲೇಶ್ವರಂ ಗಿಡಪುನ ಕೆಲಸನ ಬೆಳ್ತಂಗಡಿದ ಜನ ಮಲ್ಪೇರೆ ಪನ್ಪುನೆ ನಾನು ಈ ಸಂದರ್ಭ ಪನ್ಪೆ. ಪ್ರಾಯಶಃ ಇನಿ ಬೆಳ್ತಂಗಡಿದ ಪ್ರಾಮಾಣಿಕ ಕಾರ್ಯಕರ್ತರು ಶಶಿರಾಜಿನ ಮಿತ್ತು ನಿಖಲು ಇನ್ನು ಎಫ್ I R ಮಲ್ತಾರೆ, ಜೈಲಿಗೆ ಕಡಪುಡಿಯಾರು. ಎನ್ನ ಮಿತ್ತು ಎಫ್ I R ಮಲ್ತಾರೆ. ಕೋಟ ಶ್ರೀನಿವಾಸ ಪೂಜಾರಿ ಬಂಡರು ಇನ್ನೊಟ್ಟಿಗೆ ഇരുന്നೂತ್ತ ಇರುವತ್ನಾಲ್ಕು ಶಾಸಕರು, ಇನ್ನು ಬಿಜೆಪಿದ ಶಾಸಕರು, ವಿಧಾನ ಪರಿಷತ್ ಶಾಸಕರು ಉಳ್ಳೇರು. ಜಿಲ್ಲಾಧ್ಯಕ್ಷರು ಬಂಡರು ಭಾರತೀಯ ಜನತಾ ಪಾರ್ಟಿ ಉಂಡು. ಯಾನ್ ಪನ್ಪೆ ಬೆಳ್ತಂಗಡಿದ ತಾಲೂಕುದ ಕಾರ್ಯಕರ್ತರಿಗೋಸ್ಕರ ಯಾನ್ ಸ್ಟೇಷನ್ಗೆ ಪೋರಂದೆ ನಿನ್ನ ನಿಕಲ್ನ ಅಮ್ಮೇರು ಬರ್ಪೇರ ಸ್ಟೇಷನ್ಗೆ. ಯಾನಕ್ಕೆ ಒಂದು ಲಕ್ಷ ಓಟು ಕೊಡ್ತನು ಭಾರತೀಯ ಜನತಾ ಪಾರ್ಟಿದ ಈ ಕ್ಷೇತ್ರದ ಮತದಾರನ ರಕ್ಷಣೆ ಮಲ್ಪರೆ. ಯಾನ ಯಾನ ಒಂದು ಗಂಟೆ ರಾತ್ರಿಗಳ ನನಗೆ ನನಲ ಬರ್ಪೆ, ಒಂದು ಗಂಟೆ ರಾತ್ರಿಗೆ ತಹಸೀಲ್ದಾರ್ನ ಇಲ್ಲೆಲ್ಲ ಬಗ್ಗುದು ನ್ಯಾಯಕರ ಹೋರಾಟ ಮಲ್ಪೆ. ಏನನ್ನ ಬಂಧನ ಮಲ್ಪೋರ್ನಾಂಡ ಯಾನ್ ರೆಡಿ ಇಲ್ಲ. ಯಾನ್ ಏಳು ದಿನನ ಪತ್ತು ದಿನನ ಜೈಲು ಮಾಡುವರೆ ನಾನು. ನಿಖಲಿಗೆ ತಾಕತ್ತಿತ್ತಂಡ ಎನ್ನ ಮಿತ್ತಿದ್ದ ರಡ್ಡು ಕೇಸ್ ಮಾಡ್ತಾರೆ, ನಿಖಲು ರಡ್ಡು ಕೇಸ್ ಮಾಡ್ತಾರೆ. ಮುರಣಿ ಕಳೆಂಜಡ್ ಒಂಜಿ ಪಾಪದಾನ ಇಲ್ಲದೆತ್ತನೆಕ್ಕಲ ಎನ್ನ ಮಿತ್ತಿ ಕೇಸ್ ಮಾಡ್ತಾರೆ. ಇನಿವರಿ ಪಾಪದ ಕಾರ್ಯಕರ್ತನ ಯುವ ಮೋರ್ಚಾದ ಅಧ್ಯಕ್ಷನೇ ವಿನಾಕಾರಣ ಜೈಲಿಗೆ ಪಾಟ್ನಕ್ಲ ಎನ್ನ ಮಿತ್ತು ಕೇಸ್ ಮಾಡ್ತಾರೆ. ಸುಬ್ಬಾಪುರ ಮಟ್ರೆ ಈರ್ನ ಜಿಲ್ಲಾ ವರಿಷ್ಠಾಧಿಕಾರಿ ಆರ್ನ ಮಂಡೆಡು ಸ್ವೀಜ್, ಎಸ್ ಪಿನ ಮಂಡೆಡು ಸ್ವೀಜ್ ತೂತಾರ ನಿಕ್ಲೆ ಕುಜಲಿಜ್ಜಿ. ಯಾನ್ ಖಾಲಿ ಕುಜಲಿಜ್ಜಿಂದ ಮಾತ್ರ ಎಣ್ಣಿದ್ದೀನಿ ಹರಿಕೃಷ್ಣರೇ, ಉಲೈ ಬೊಂಡುಲ ಇಜ್ಜಿಂದ ಎಂಕಿ ಕೋಡೆದ ಕೆಲಸ ಗೊತ್ತು. ಜಿಲ್ಲಾ ನೆಕಲೆ ವಾ ರೀತಿದ ಷಡ್ಯಂತ್ರ ಮಲ್ತೇರಂತ ಪಂಡ ಶಶಿನ ಅರೆಸ್ಟ್ ಮಂತಿ ಬೆಟ್ಟಿಗೆ ಸುಬ್ಬಾಪುರ ಮಟ್ಟಕ್ಕೆ ಫೋನ್ ಮಲ್ಪನಾಗ ಫೋನ್ they ಪೂಜಿ, ತಹಶೀಲ್ದಾರ್ಗೆ ಫೋನ್ ಮಲ್ಪನಾಗ ತಹಶೀಲ್ದಾರ್ನ ಮೊಬೈಲ್ ಸ್ವಿಚ್ ಆಫ್. ಓ ಸೈಪೇ ಪೋಡ ಮೆಕಲ್ಪುರ ಕಾಂಗ್ರೆಸ್ ಏಜೆಂಟ್ ನಕಲಿ ಜಿಲ್ಲೆದ ವರಿಷ್ಠಾಧಿಕಾರಿ ಎಸ್ ಪಿ ಅನ್ನ ನಿಯತ್ತಿಡಿಪೇರೆ ಎಂದು ಬಂದದ್ದು ಎಸ್ ಪಿಗೆ ಫೋನ್ ಮಲ್ಪನಾಗ ಬೊಲ್ಪು ಮುಟ್ಟ ಫೋನ್ they ಪೂಜೆರೆ. ಸ್ವಾಮಿ ಜಿಲ್ಲೆದ ಇಡೆ ಮುಟ್ಟಲ ನಿಖಲ್ ಕಾಂಗ್ರೆಸ್ ಏಜೆಂಟ್ ನಕಲ, ಜಿಲ್ಲೆದ ಇಡೆ ಮುಟ್ಟಲ ನಿಖಲ್ ಕಾಂಗ್ರೆಸ್ ಏಜೆಂಟ್ ನಕಲ. ಎಸ್ ಪಿ ಅವರೇ, ನೀವೊಬ್ಬರು ಜಿಲ್ಲೆಯ ವರಿಷ್ಠಾಧಿಕಾರಿಯಾಗಿ ಈ ತಾಲೂಕಿನ ಒಬ್ಬ ಜನಪ್ರತಿನಿಧಿ ಶಾಸಕ ಫೋನ್ ಮಾಡಿದ್ದನ್ನು ಫೋನ್ ರಿಸೀವ್ ಮಾಡುವುದಿಲ್ಲ ಅಂತ ಹೇಳಿದ್ರೆ ನಿಮ್ಮನ್ನು ನಾನು ನೇರವಾಗಿ ಹೇಳ್ತೇನೆ, ನೀವು ಕಾಂಗ್ರೆಸ್ ಏಜೆಂಟಿನ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಕಾಂಗ್ರೆಸ್ ಏಜೆಂಟ್ನ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗುತ್ತಿಲ್ಲ, ಜಾಸ್ತಿ ಪಾತ್ರ ರುಚಿ ನಿಖಿಲ್ ಯಾನ್ ಕಾರ್ಯಕರ್ತರಿಗೋಸ್ಕರ ಏನನ್ನ ಅರೆಸ್ಟ್ ಮಾಡ್ತೇರ್ನಾಂಡ ಯಾನ್ ಜೈಲು ವಾಸ ಅನುಭವಿಸ ಇರಲ್ಲ ಸಿದ್ಧೆ ಪುನಂಚಿನ ಶಾಸಕೆ. ಯಾನ್ ಒವೇ ಕಾರಣಕ್ಕೆ ಬೇಲ್ದೆ ತೊಂಜಿ, ಒವೇ ಕಾರಣಕ್ಕೆ ಬೇಲ್ದೆ ತೊಂಜಿ ದಾಯಿಂದ ಕೆಂಡ ಯಾನ್ ಕಾರ್ಯಕರ್ತರನ್ನ ರಕ್ಷಣೆದ ದೃಷ್ಟಿ ಪ್ರಾಮಾಣಿಕವಾದ ಸ್ಟೇಷನ್ ಪೋದು ಪಾತಿರ್ತೇನೆ.
ಎಸ್ ಪಿ ಬಂಡರಿಗೆ ಅಲ್ಲ, ಎಂ ಎಲ್ ಎ ಅವರು ಹೋಗಿ ಸ್ಟೇಷನ್ ನಲ್ಲಿ ಗದರಿಸಿದ್ರು ಅಂದ್ರು. ಅಣ್ಣ, ಯಾನ್ ನಿಖಲ್ ನಂಜಿನ ಇಚ್ಚ ಬಚ್ಚಿರ ಬಜ್ಜೆ ಪಾಡ್ದು ಸುಖ ಕಷ್ಟ ಪಾತಾರೆ. ನಾನು ಮದ್ನದ ಪೊದು ಬರ್ತಾರೆ ಬೈದನ್ನ ನಿಖಲ್ನಡು. ಯಾನ್ ಬೈದನ ಕಾರ್ಯಕರ್ತಗೆ ನಿಖಲ ಅನ್ಯಾಯ ಮಲ್ತೊಂದುಲ್ಲ ಪನ್ಪನಚಿನ ಆಕ್ರೋಶಡು ಬೈದನು. ಎನ್ನ ಕಾರ್ಯಕರ್ತರನ್ನು, ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರನ್ನು ನಿಖಲ ಅರೆಸ್ಟ್ ಮಲ್ತದ ವಿನಾಕಾರಣ ಉಲಾಯಿ ಕುಲ್ಲನಗ ಯಾನ್ ಆಕ್ರೋಶಡೆ ಪಾತೆರ್ನು, ಯಾನ್ ಅಧಿಕಾರಯುತವಾದ ಪಾತೆರ್ನು. ಅನ್ಯಾಯವನ್ನು ನಿರಪರಾಧಿಗೆ ಶಿಕ್ಷೆ ಒಂದಕ್ಕೆ ತೂವನ್ನವು ಎನ್ನ ಜವಾಬ್ದಾರಿ. ಪುರಣಿಲ ಆತೆ ಪಾತೆರ್ದೆ. ನನ್ನ ದುಂಬುಗುಲ ಬೆಳ್ತಂಗಡಿದ ಕಾರ್ಯಕರ್ತರನ್ನು ಮುಟ್ಟಿಯರ್ನಂಡ ಕಾಲರ್ ಪತ್ತದ ವೈತು ಪಾಟದ ಯಾನ್ ರೆಡಿ ಉಲ್ಲ ಅಂತ ಬರ್ಪಣೆ. ಭಾರತೀಯ ಜನತಾ ಕಾರ್ಯಕರ್ತರ ಪರವಾದ ಬೆಳ್ತಂಗಡಿ ತಾಲೂಕಿನ ಮತದಾರರಿಗೆ ಅನ್ಯಾಯ ಆಪುಂಡಂದ ಯಾನ್ ಜೈಲು ಕೊಲ್ಲೆಲ್ಲ ರೆಡಿ ಉಲ್ಲ, ಪೊಲೀಸ್ ತಕಲ ಕಾಲರ್ ಪತ್ತೆಲ್ಲ ಯಾನ್ ರೆಡಿ ಉಲ್ಲ ಅಂತ ಬರ್ಪಣೆ. ನಾನು ಈ ಸಂದರ್ಭ ಬಂದ ನಾನು ಭಾರಿ ಸಂತೋಷ ಪಡಪ. ಪ್ರಾಯಶಃ ಈ ಸಂದರ್ಭಡು ಪೊಲೀಸ್ ಇಲಾಖೆದ ವರಿಷ್ಠಾಧಿಕಾರಿಗೆ ವಿನಂತಿ ಮಲ್ಪೆ, ಈ ಸತ್ಯಾಸತ್ಯದ ತನಿಖೆ ಮಲ್ಪಲೆ. ಶಶಿರಾಜ್ ಶೆಟ್ಟಿ ಈ ಕೇಸ್ ಟಿತ್ತರ ಇದ್ದ ಅಂತ ಪನ್ಪುನೇನು ವಿಮರ್ಶೆ ಮಲ್ಪಲೆ. ಐದು ಬೊಕ್ಕ ಬೆಳ್ತಂಗಡಿ ಏತ ಅಕ್ರಮ ಮರಳುಗಾರಿಕೆ, ಏತ ಅಕ್ರಮ ಗಣಿಗಾರಿಕೆ ಆವೊಂದುಂಡು ಒಂದು ಪಂಡದು ಪೊಲೀಸ್ ಅಧಿಕಾರಿಗಳ ಮಾಹಿತಿ ತೊಂದ್ಲೆ. ಇರೆಗ್ ಒಂಜಿ ವಾರದ ಗಡುವು ಕೊರ್ಪ. ಒಂಜಿ ವಾರದ ಬೊಕ್ಕ ಈ ತಾಲೂಕು ಅಕ್ರಮ ಮರಳುಗಾರಿಕೆ, ಅಕ್ರಮ ಗಣಿಗಾರಿಕೆ ಆವೊಂದಿತ್ತು ಯಾನು ಖುದ್ದು ರೈಡ್ ಮಲ್ಪ. ಅಪಗ ನಿಖಿಲ್ ಆ ಸಂಬಂಧಪಟ್ಟನ ಪೊಲೀಸ್ ಅಧಿಕಾರಿ ಇಲ್ಲ ತಹಶೀಲ್ದಾರ್ನ ಸಸ್ಪೆಂಡ್ ಮಲ್ಪುನ ಕೆಲಸ ನಿಖಿಲ್ ಮಲ್ಪಡು ಅಂತ ಪನ್ಪುನ ಎಲ್ಲ ಪಂಡ ಬಾರಿ ಸಂತೋಷ. ಪ್ರಾಯಶಃ ಇನ್ನು ಜಾಸ್ತಿ ಪಾತ್ರ ಒರಿ ಶಶಿರಾಜ್ ಶೆಟ್ಟಿ ಯುವ ಮೋರ್ಚಾದ ಅಧ್ಯಕ್ಷಗೂ ಅರೆಸ್ಟ್ ಮಾಡ್ತಾರೆ ಅಂತ ಪನ್ಪನ ಕಾರಣಕ್ಕೋಸ್ಕರ ಹೋರಾಟ ಆಗ್ತೀವಿ. ಒಂದು ಇಡೀ ತಾಲೂಕದ ಕಾರ್ಯಕರ್ತರನ್ನ ಅಸ್ಮಿತೆದ ಪ್ರಶ್ನೆ. ನನ್ನ ದುಂಬುಗು ಭಾರತೀಯ ಜನತಾ ಪಾರ್ಟಿದ ಒವೇ ಕಾರ್ಯಕರ್ತರನ್ನ ಮಿತ್ತೆ ವಿನಾಕಾರಣ ಈ ರೀತಿಯ ದೌರ್ಜನ್ಯ ಮಲ್ತಾರನ್ನ ನೇರ್ದ ಮಲ್ಲ ಉಗ್ರ ಹೋರಾಟವನ್ನು ಭಾರತೀಯ ಜನತಾ ಪಾರ್ಟಿ ಸಂಘಟಿಸವನು ಪನಂದು ಇನ್ನಿತ ಹೋರಾಟಕ್ಕೆ ಪರ್ಮಿಷನ್ಗೆ ಪೋನಾಗ ಭಾರಿ ಮಲ್ಲ ನಾಟಕ ಮಾಡ್ತೀವಿ. ತಹಶೀಲ್ದಾರರ ಪೋನಾಗ ತಹಶೀಲ್ದಾರ ನಿಮ್ಮ ಬರೆದು ಕೊರಿಯರು, ಒಂದು ಚುನಾವಣೆ ನೀತಿ ಸಂಹಿತೆ ಉಂಡು. ಚುನಾವಣೆ ನೀತಿ ಸಂಹಿತೆ ಇತ್ತಂದ ತಹಶೀಲ್ದಾರರು ಸುರುಕು ಪರ್ಮಿಷನ್ ಕೊರಡು. ಆಂಡ ತಹಶೀಲ್ದಾರ್ ನಮಗೆ ಕೊಂಚ ಎಂಡೋಸ್ಮೆಂಟ್ ಕೊರಿಯರ್ ಗೊತ್ತಾದ. ಚುನಾವಣೆ ನೀತಿ ಸಂಹಿತೆ ಉಂಡು, ಆಂಡ ಈ ಪ್ರತಿಭಟನೆಗೆ ಯಾನು ಅನುಮತಿ ಕೊರ್ರೆ ಇಜ್ಜಿ, ಪೊಲೀಸ್ ಇಲಾಖೆ ಅನುಮತಿ ಕೊರೋಣ. ಎಂಗ್ಲ ಜಯಾನಂದರ್ಲ ಮೊನ್ನೆ ಪ್ರಣೀತಿಲ ಸ್ಟೇಷನ್ಗೆ ಹೋದು ಎನ್ನ ಕೊರ್ನಾಗ ಅಗಲ್ ದೆತ್ತೊಂಡ್ರೆ ರೆಡಿ ಇಜ್ಜೇರು, ಅಗಲ್ ದೆತ್ತೊಂಡ್ರೆ ರೆಡಿ ಇಜ್ಜೇರು. ಯಾನ್ ಜಯಾನಂದ ಎರಡು ಬಂಡೆ ಇರೋ ಟೇಬಲ್ ಮಿತ್ತು ದೀದು ಬಲೆ ಅಗಲ್ ಟೇಬಲ್ ಮಿತ್ತು ದೀಯರು. ಅದು ಮುಂದೆ ವರ್ಷ ಬಂಡೆ ಪಿ ಸಿ ಅತನ್ನು ದೀದು ನಿಕ್ಲೆ ಇನ್ಫಾರ್ಮ್. ಪ್ರಜಾಪ್ರಭುತ್ವ ವ್ಯವಸ್ಥೆ ಪ್ರತಿಭಟನೆ ಮಲ್ಪನು ಜನಕ್ಕೆಲ್ಲ ನಿಕ್ಲೆ ಮಾಹಿತಿ.
ಮೇ ದೀಯರ ಮೇಕಲ್ ಸೀದಾ ಬತ್ತೆ ಕಾರ್ ಕುಲ್ಲಿ ಕಾರು ಮೂವೊಂದುಂಡು. ಆಯೆ ಕಕ್ಕೆದೊಲಕ ನಿನ್ನೆ ಪತ್ತೊಂದು ಬಲ್ತೊಂದು ಬತ್ತು ಮೇಕಲ ಕಾರ್ದೊಲೆ ತಕ್ಕದು ಪೋಯ್. ಸ್ವಾಮಿ, ನಿಮಗೆ ಈತ ಬೋಡಿಗೆದಾಯೆ ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರಿಗೆ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಪಾಡ್ದು ನಿಖಲು ಪ್ರತಿಭಟನೆ ಉಂತಾರಾಪುಜಿ. ಒನ್ ಫೋರ್ಟಿ ಸೆಕ್ಷನ್ ಪಾಡ್ದು ನಿಖಲೆ ಉಂತಾರಾಪುಜಿ. ಇಂಚಿನ ಒನ್ ಫೋರ್ಟಿ ಫೋರ್ ಸೆಕ್ಷನ್ ನನ್ನ ನೂದು ಪಾಡಿ ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರ ನಿಮಿತ್ತ ಅನ್ಯಾಯ ಸಹಸ್ರ ಸಹಸ್ರ ಸಂಖ್ಯೆಯ ಈ ತಾಲೂಕು ಆಫೀಸ್ ಎದುರು ಪ್ರತಿಭಟನೆ ಮಲ್ಪನೇನು ಭಾರತೀಯ ಜನತಾ ಪಾರ್ಟಿಯ ಕಾರ್ಯ ಮಂತ್ರಿ ಸಿದ್ಧ ಶೈನಿ ಕಾಂಗ್ರೆಸ್ ಆಫೀಸಿಗೆ ಹೊಸಬುದ ಬ್ಲಾಕ್ ಕಾಂಗ್ರೆಸ್ ಆಫೀಸ್ ಸರ್ಕಾರ ಬುಕ್ಕ ಆಫೀಸ್ ಏರಿ ಕಾಂಗ್ರೆಸ್ ಏಜೆಂಟ್ ದಾದಾನ ಚಾಪರ್ರೆ ದುಡ್ಡು ತಂದಿತ್ತು ನಕಲಿ. ಇನಿ ಎಂಚ ನೂರು ರೂಪಾಯಿ ದಾಡೆ ಒಂದ್ ಸಾವಿರ ರೂಪಾಯಿ, ಒಂದ್ ಸಾವಿರ ರೂಪಾಯಿ ದಾಡೆ ಐದು ಸಾವಿರ ರೂಪಾಯಿ ಯಾವೊಂದುಂಡು. ಯಾನು ಮುಲ್ಪದ ತಹಶೀಲ್ದಾರ್ ಪೃಥ್ವಿ ನಿಗಮದ ಕೇಳಿ, ಈ ಭಾರಿ ಶಿಸ್ತುದ ಭಾರಿ ಭ್ರಷ್ಟಾಚಾರ ರಹಿತ ಅಧಿಕಾರಿ ಅಂಡ ನಿಗಳವರ ಪೋಪ್ಲೇಟ್ ತುಂಬ ತಾಲೂಕು ಉಲೇವರ ಪೋಪು ಅಡಿಪಂದದಲ್ಲಿ ರಡ್ಡು ಅಡಿಪಂದದಲ್ಲಿ ರಡ್ಡು ತಿಂಗಳ ಬಲೆ ಬಲೆ ಬರ್ತದ ಐನು ಮುಟ್ಟುದು ನೇಚರ್ ಹೊಸ ಮಂಗೇರ ಈ ತಾಲೂಕು ಎದುರುಡುತ್ತಲೇ ಕಜವದ ವೃತ್ತಿ ಸಾನಿಕಂ ಪನ್ಪುನ ಅಧಿಕಾರಿ ತಹಶೀಲ್ದಾರ್ ಸ್ವಾಮಿ ದುಡ್ಡು ಮಲ್ಪರೆ ಸಲಾದ ಮಾತ್ರ ಬೆಳ್ತಂಗಡಿಗೆ ಬೈದು ನತ್ತು ಬೆಳ್ತಂಗಡಿದ ಜನಕುಲ್ನ ರಕ್ಷಣೆಗೋಸ್ಕರ ಈ ಜನಕ್ಕೆಲ್ಲ ಸಮಸ್ಯೆಗೆ ಪರಿಹಾರ ಕಳೆಯರ ಈ ಇಟ್ಟು ಬೈದನು. ಈ ರೀತಿಯ ವರ್ತನೆಗೆ ಜೂನ್ ನಾಲ್ಕು ಬೊಕ್ಕ ಇತಿಶ್ರೀ ಪಾಡ್ನ ಕೆಲಸನ ಈ ಕ್ಷೇತ್ರದ ಶಾಸಕಿಯಾದ ಹರೀಶ್ ಪೂಂಜ ಮಲ್ಪರೆ ಬಂಪಣೆ ಈ ಸಂದರ್ಭ ವರ್ಷ.